ಭಾನುವಾರ 10 ಗಂಟೆ ಗಂಟೆ ನಿದ್ದೆ ಮಾಡೋಣ ಅಂದ್ರೂ ನಿದ್ದೆನೆ ಬರಲ್ಲ. ನೋಡ್ತಾರಲ್ಲ, ಶಾಕ್ ಆಗ್ಬಿಡ್ಬೇಕು, ಇದು ಮನುಷ್ಯನ ರೋಪನ ರೋಪನ.
ಭ್ರಮೆ.
ನಾನು ನಂಬರ್ 1 ದಡ್ಡಿ ಅಂತ ಮತ್ತೆ ಪ್ರೂವ್ ಆಯ್ತು. ಮಿಲಿಟರಿ ಆಫೀಸರ್ ತರ ರೆಡಿ ಆಗಿದೆಯಾ?
ಫೋನ್ ಇಲ್ಲ, ಏನಿಲ್ಲ.
ನಿನ್ ಕೈಲ ಐತಲ್ಲ ಫೋನು. ಇನ್ನು ಮಕ್ಳಿರೋರ್ ಕತೆ ಅಂತೂ ಮುಗ್ದೇ ಹೋಯ್ತು.
ನನ್ನ ಬಗ್ಗೆ ಅಯ್ಯೋ, ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ.
ಇಂಗ್ಲೀಷ್ ಸ್ವಲ್ಪ ಇಂಗ್ಲೀಷ್ ಕಲ್ಸ್ಬಿಟ್ಟು.
ಪಕ್ಕದಲ್ಲಿ ಹೋಟ್ಲು ಬಾ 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 ಅಂತ ಕರೀತು, ಹೋಗಿ ಚೆನ್ನಾಗಿ ಜಮಾಯಿಸ್ಬಿಟ್ಟೆ. ಗ್ಯಾನ್ ಕೆತ್ತದೋಲು ನಾನಾ?
ಇವತ್ತು ಭಾನುವಾರ, ಏನಾದ್ರೂ ಸ್ಪೆಷಲ್ ಇದೆಯಾ?
ಬೋಟಿ ಫ್ರೆಂಡ್ಸ್. ಏನೋ ಒಂದ್ ಗತಿ ಮಾಡೋಣ ಬಾ ಇವತ್ತು.
ನಿಮ್ದಪ್ಪಯ್ಯ ಅಂತೀನಿ.
ಈ ಸಂದಿಗೊಂದಿಲಿ ನಮ್ಮ ಸಂಸಾರ.
ಜೋಗಿ ಪಡೆದಿದ್ ಜೋಗಿಗೆ, ಯೋಗಿ ಪಡೆದಿದ್ ಯೋಗಿಗೆ.
ಇದೆ ಹಾಕ್ಬಾರ್ದಾ?
ನಿಮ್ಮಂತ ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ.
ಇನ್ ಅಚ್ಚ ಕನ್ನಡ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕು?
ಹೆಂಗ್ ಮನ್ಸು ಬರ್ತೈತೆ ಹಂಗ್ ಮಾಡ್ಬೇಕು. ಹೊಸ ರೆಸಿಪಿನ ಕಂಡುಹಿಡಿಬೇಕು.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ನನ್ನ ಕೈಗೆ ಬ್ಯಾಂಡೇಜ್ ಹಾಕೋ ಪ್ಲಾನಾ? ಕೈ ಕೆಸರಾದ್ರೆ ಬಾಯಿಗೆ ಬೋಟಿ. ಫ್ರೆಂಡ್ಸ್, ಇದಕ್ಕೆ ಬಟಾಣಿನೂ ಕಡಲೆಕಾಳು ಹಾಕ್ಕೊಡ್ತಾ ಇದ್ದೀನಿ. ಇದನ್ನ ಜೀವ ಉಳಿಸಿದ ಪುಣ್ಯ ನನಗೆ ಬತ್ತಿದೆ. ಒಟ್ಟಿನಲ್ಲಿ ಒಂದು ಚೆಫ್ ಅಂತ ನಾನು ನನ್ನ ಮೈಂಡಲ್ಲಿ ನಾನು ಅನ್ಕೊಂಡು ಮಾಡ್ತಾ ಇದ್ದೀನಿ. ಹೆಂಗೈತೆ? First time I making cooking. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಬೆಳಗ್ಗೆ ಬೆಳಗ್ಗೆನೇ ರೆಡಿ ಆಗಿಬಿಟ್ಟಿದ್ದೀನಿ. ಮನೆ ಕೆಲಸ ಮಾಡೋಕೆ ಇಷ್ಟೆಲ್ಲ ರೆಡಿ ಆಗಿರೋದು ಫ್ರೆಂಡ್ಸ್. ಅದು ಬೇರೆ ಶಿವ ಇವತ್ತು ಕೆಲ್ಸಕ್ಕೆ ಹೋಗ್ತೈತೆ 10 ಗಂಟೆ ಮೇಲೆ ಅಪರೂಪಕ್ಕೆ. ಅದಕ್ಕೋಸ್ಕರ ಟಿಫನ್ ಮಾಡೋಣ ಅಂತ ಇಷ್ಟೊತ್ತಿಗೆ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ರೆಡಿ ಆಗ್ತಾ ಇರಲಿಲ್ಲ, ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್. ಬೇರೆ ದಿನ ಎಲ್ಲ 8 ಗಂಟೆ ಆದರೂ ಎಚ್ಚರ ಆಗಲ್ಲ, ನಿದ್ದೆ ನಿದ್ದೆ ಅಂತ ಅನಿಸ್ತಿದೆ. ಭಾನುವಾರ 10 ಗಂಟೆ ಗಂಟೆ ನಿದ್ದೆ ಮಾಡೋಣ ಅಂದ್ರೂ ನಿದ್ದೆನೇ ಬರಲ್ಲ, ಬೇಗನೆ ಎಚ್ಚರ ಆಗ್ತಿದೆ 5 ಗಂಟೆಗೆ. ಹಾಂ, ಸಾಕ್ಬಿಡು. ಅದಕ್ಕೆ ಬೆಳಗ್ಗೆ 10 ಗಂಟೆ ಅಷ್ಟರಲ್ಲಿ ಶಿವ ಕೆಲ್ಸಕ್ಕೆ ಹೋಗೋಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡ್ರೆ ಆಮೇಲೆ ನಾನು ಆರಾಮಾಗಿ ರೆಸ್ಟ್ ತಗೋತಾ ಇರ್ತೀನಿ. ಶಿವ ಬಂದಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ಬೋದು ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ಟಿಫನ್ಗೆ ಉಪ್ಮಾ ಓಕೆನಾ? ಉಪ್ಮಾ ಅಂದ್ರೆ ಏನು ಹೇಳು?
ಏನು ಬಿಟ್ಟು?
ಅಲ್ಲ, ಅದೇ ಹುಡುಗಿ.
ಯಾವಾಗ?
ಉಪ್ಪಿಟ್ಟು ತಿಂತೀಯ ತಾನೇ?
ಬೇಡ.
ಉಪ್ಪಿಟ್ಟು ತೂ. ಓಕೆ ಫ್ರೆಂಡ್ಸ್, ಶಿವ ಹೋಟ್ಲಾಗ ತಂದು ಕೊಡ್ತೈತೆ, ತಿಂತಾ ಇದೀವಿ ಫ್ರೆಂಡ್ಸ್. ಅರ್ಜೆಂಟ್ಗೆ ಆಗೋದು ಅದೇನೆ. ರೊಟ್ಟಿ ಬೇಕಾ? ಚಪಾತಿ ಬೇಕಾ? ಓಕೆ ಫ್ರೆಂಡ್ಸ್, ಮೊದಲು ನಾನು ವಾಷಿಂಗ್ಗೆ ಬಟ್ಟೆಗಳನ್ನೆಲ್ಲ ಹಾಕ್ಬಿಟ್ಟು ಆಮೇಲೆ ನನಗೆ ಏನಾದರೂ ಇವಾಗ ಡ್ರಿಂಕ್ ಮಾಡ್ಕೊಂಡು ಕುಡಿದ್ಬಿಟ್ಟು, ಹೆಲ್ದಿ ಡ್ರಿಂಕ್ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಶಿವಾಗ ಏನಾರ ಮಾಡ್ಕೊಡ್ತೀನಿ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ಎಂಥ ಕೆಲಸ ಮಾರಾಯರೇ. washingmetion ಇಲ್ಲ ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳಕ್ಕೂ ಆಗ್ತಾ ಇಲ್ಲಪ್ಪ ಲೈಫಾ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಓಕೆ ಫ್ರೆಂಡ್ಸ್, ಇದು ವಾಶ್ ಆಗೋಷ್ಟರಲ್ಲಿ ನಾನು ಡ್ರಿಂಕ್ ಮಾಡ್ಕೊಬತ್ತೀನಿ. ಡ್ರಿಂಕಿಂಗ್.
ಓಕೆ ಫ್ರೆಂಡ್ಸ್, ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮನೇಲಿ ನಾನ್ ವೆಜ್ ಗಿನ್ ವೆಜ್ ಏನಾದ್ರು ಆಯ್ತಾ ಅಂತ ಏನಾದ್ರು ಯೋಚನೆ ಮಾಡ್ತಿದ್ದೀನಿ. ಶಿವ ಯೋಚನೆ ಮಾಡ್ಬೇಕು ಫ್ರೆಂಡ್ಸ್ ಇದ್ರ ಬಗ್ಗೆ, ಗಂಡ್ಮಕ್ಳು ಯೋಚನೆ ಮಾಡ್ಬೇಕು. ನಾವು ಯೋಚನೆ ಮಾಡಿದ್ರೆ ಮತ್ತೆ ಮನೆಗೆ ಬರಲ್ಲ. ಅದಕ್ಕೆ ಈ ಪ್ರೀತಿ ನಮ್ಮ ಕಣ್ಣಲ್ಲಿ ನೋಡೋಕ್ಕಾಗ್ತಿಲ್ಲ. ಶಿವ ಡ್ರೈ ಫ್ರೂಟ್ಸ್ ನೆನ್ಸಿಟ್ಟೈತೆ ಫ್ರೆಂಡ್ಸ್, ರಾತ್ರಿ ನಾನು ಮಲಗ್ಬಿಟ್ಟೆ. ಅದಕ್ಕೆ ಇದ್ರ ಜೊತೆಗೆ ಇನ್ನೊಂದು ಹೆಲ್ದಿ ಡ್ರಿಂಕ್ ಮಾಡ್ಕೊಳ್ಳೋದು. ಮಾದಪ್ಪನ ಬೆಟ್ಟ ಹತ್ತಕ್ಕೆ ಶಕ್ತಿಗಳಂಗೆ ಕೂಡ ಆಗ್ತಾ ಇದೀನಿ ಫ್ರೆಂಡ್ಸ್. ಹತ್ತಾ ಇರಬೇಕು ರೋಬ ಥರ, ನೋಡ್ತಾರಲ್ಲ ಶಾಕ್ ಆಗ್ಬಿಡ್ಬೇಕು, ಇದು ಮನುಷ್ಯನ ರೋಪನ ರೋಬನ
ಓ ಭ್ರಮೆ.
ಅಂತ. ಈ ಥರ ಎಲ್ಲ ಬಿಲ್ಡಪ್ ತಗೋತೀನಿ, ಆಮೇಲೆ ಥರನೇ ಹೋಗೋದು ನಾನು ಫ್ರೆಂಡ್ಸ್. ದೇವ್ರು ಎಲ್ಲ ಹೋಗ್ತೈತೆ, ಅಲ್ಲೇ ಇರ್ತೈತೆ. ನಿಧಾನಕ್ಕೆ ಹೋಗ್ಬೇಕು ದೇವ್ರುಗಳಿಗೆ ಹೋಗ್ಬೇಕಾರೆ. ಹತ್ರ ಹತ್ರ ಹೋಗಿ ಅಯ್ಯೋ ಕೆಲಸ ಐತೆ ಕೆಲಸ ಐತೆ ಅಂತ ಹೋದ್ರೆ ದೇವರು ಹೌದಾ ಸರಿ ಸರಿ ನಡಿ ನಡಿ ಅಂತಿದೆ, ವರ ಕೊಡಲ್ಲ. ಅದಕ್ಕೆ ಮಾದಪ್ಪನ್ಗೆ ಹೋಗ್ಬೇಕಾದ್ರೆ ಯಾವುದೇ ದೇವ್ರಿಗೆ ಹೋಗ್ಬೇಕಾದ್ರೆ ನಿರಾಳವಾಗಿ ಹೋಗ್ಬಿಟ್ಟು ಬನ್ರಿ, ದುಡ್ಡು ಲೆಕ್ಕ ಹಾಕ್ಬೇಡ್ರಿ. ಅಯ್ಯೋ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಅಷ್ಟಾಗೋಯ್ತು ಇಷ್ಟಾಗೋಯ್ತು ಅಂತ ನಿರಾಳವಾಗಿ ದರ್ಶನ ಮಾಡ್ಕೊಂಡ್ಬೇಡ್ರಿ ಫ್ರೆಂಡ್ಸ್. ಅಯ್ಯೋ ಕೆಲಸ ಕೆಲಸ ಐತೆ ಅದ್ರಲ್ಲಿ ಯೋಚನೆ ಮಾಡಬೇಡಿ. ಇದೆಲ್ಲ ಶಿವ ಯೋಚನೆ ಫ್ರೆಂಡ್ಸ್, ನನಗೇನಿಲ್ಲ. ಬಿಟ್ಬಿಟ್ರೆ ಮಾದಪ್ಪನ ದೇವಸ್ಥಾನ ಅಲ್ಲೇ ಎಲ್ಲಾರ ಆರಾಮಾಗಿ ಪ್ರಸಾದ ತಿನ್ಕೊಂಡು ಜೀವನ ಪೂರ್ತಿ ಇದ್ಬಿಡೋಣ ಅಂತ ಅನಿಸ್ತೈತೆ ಫ್ರೆಂಡ್ಸ್. ತೋರಿಸಿಲ್ಲಲ್ಲ, ಎರಡು ಜಡೆ ಹಾಕೊಂಡಿದ್ದೀನಿ, ಆರಾಮಾಗಿರ್ತಿದೆ ಅಂದ್ಬಿಟ್ಟು. ರಾತ್ರಿ ಹೊತ್ತು ಮಲಗಬೇಕಾದ್ರೆ ಎರಡು ಜಡೆ ಹಾಕೊಂಡು ಮಲ್ಕೊಳ್ರಿ ಫ್ರೆಂಡ್ಸ್, ಅವಾಗ ಏರ್ ಫಾಲ್ ಜಾಸ್ತಿ ಆಗಲ್ಲ. ಒಂದೇ ಜಡೆ ಗಂಟು ಹಾಕೊಂಡು ಮಲ್ಕೋತೀನಿ, ಎರಡು ಜಡೆ ಸೀನೆ ಬಿಡ್ತಾ. ನಾನು ಹೇಳೋದೆಲ್ಲ ಸುಳ್ಳು ಅಂತ ಆಯಿತು ಫ್ರೆಂಡ್ಸ್. ಅಂದರೆ ಗಂಟು ಹಾಕೊಂಡ್ರೆ ಒದ್ದಾಡಿ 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 ಎಲ್ಲ ಇದಾಗ್ತಿದೆ. ಓಕೆ ಫ್ರೆಂಡ್ಸ್, ನಾನು ಇವಾಗ ಮಾಡ್ತಾ ಇದ್ದೀನಿ ragimalt. ಸಿಂಪಲಾಗಿ ಹೇಳ್ಬೇಕಂದ್ರೆ ರಾಗಿ ಗಂಜಿ, ಬ್ರಾಕೆಟಲ್ಲಿ ಅಂಬ್ಲಿ. ಅದಕ್ಕೆ ಒಂದು ಸ್ವಲ್ಪ 2 ಸ್ಪೂನಷ್ಟು ರಾಗಿ ಹಿಟ್ಟು ತಗೊಂಡಿದ್ದೀನಿ. ಇಲ್ಲೊಂದು ಗ್ಲಾಸಷ್ಟು ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಸಿಂಪಲ್ ರಾಗಿ ಗಂಜಿ ಮಾಡೋದು. ಈ ಥರ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸಿ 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 ಉಂಡೆ ಬರ್ತೈತಂಗೆ ಮಾಡ್ಕೋಬೇಕು. ಡೈರೆಕ್ಟಾಗಿ ನಾವು ಹಸಿಟ್ಟು ಹಾಕ್ಬಿಟ್ಟು ಹಿಂಗೆ ಕಲ್ಸಕ್ಕೆ ಹೋದ್ರೆ ಉಂಡೆ ಆಗ್ಬಿಡ್ತೈತಲ್ಲ, ಅದಕ್ಕೆ ಈ ಥರ ಒಂದು ಸಪ್ರೇಟ್ ನೀರು ಹಾಕ್ಕೊಂಡು ಹಿಂಗೆ ಕಲಸಿ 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 ಕಸ್ಟರ್ಡ್ ಮಾಡ್ತೀವಲ್ಲ, ಸೇಮ್ ಪ್ರಾಸೆಸ್ಸು. ಆದರೆ ಫ್ರೂಟ್ಸ್ ಒಂದು ಹಾಕಂಗಿಲ್ಲ ಗಂಜಿಗಷ್ಟೇ. ಈ ಥರ ಹಾಕಿ ಉಯ್ಕೊಂಡು ಕಲ್ಸ್ಕೊಳ್ಳೋದಷ್ಟೇ. ಓನ್ಲಿ 2 minutes recipe ಇದು. 2 minutes recipe, life long energy, life long. ಬೆಳಗ್ಗೆ ಬೆಳಗ್ಗೆ ಏನೇನೋ ಮಾತಾಡ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಜೊತೆಗೆ ಅಂಬ್ಲಿ ಸೂಪರ್ ಕಾಂಬಿನೇಷನು. ಇವತ್ತು ಈ ಅಂಬ್ಲಿ ಬರೋ ಮಾಡೋಕ್ಕೆ ಮೇನ್ ಕಾರಣನೇ ಮೊಸರು ಫ್ರೆಂಡ್ಸ್. ನನಗೆ ಮೊಸರು ಹಾಕೊಂಡು ತಿನ್ನೋಕೆ ಸಿಕ್ಕಾಪಟ್ಟೆ ಇಷ್ಟ. ಅಪ್ಪ ನಿಂಗೊಂದು ಗ್ಲಾಸ್ ಬೇಕಾ ಗಂಜಿ?
ಬೇಡ.
ಟೀ? ಟೀ ಆದ್ರೆ ಬೇಕು, ಅಂಬ್ಲಿ ಆದ್ರೆ ಬೇಡ. ಹಿಂಗ್ ಉಯ್ಕೊಂಡು ಕಲಿಸ್ತಾ ಇದ್ರೆ ಗಂಜಿ ರೆಡಿ ಫ್ರೆಂಡ್ಸ್. 2 minutes ಗಂಜಿ ಇದು. ಈ ಥರ ಆದರೆ ಸಾಕು ಫ್ರೆಂಡ್ಸ್. ಇದಕ್ಕೆ ಹಂಗೆ ಮೊಸರು ಹಾಕ್ಕೊಂಡು ನಾವು ಕುಡಿಯೋಕ್ಕಾಗಲ್ಲ ಬಿಸಿ, ಅದು ಒಂದು ಹಾಫ್ ಆನ್ ಅವರ್ ಆದರೂ ಬೇಕು ಅದು ತಣ್ಣಗಾಗಕ್ಕೆ. ಈ ಗ್ಯಾಪಲ್ಲಿ ನಾನು ಮನೆ ಕೆಲ್ಸಕ್ಕೆ ಜಾಯಿನ್ ಆಗಿಬಿಟ್ಟು ಆಮೇಲೆ ರಿಟೈರ್ಡ್ ಆಗ್ಬಿಟ್ಟು ಬರ್ತೀನಿ. ರಾತ್ರಿದು ಮೊಳಕೆ ಹುಳಿ ಕಾಳು ಸಾರು ಹೊಸ ಕುಕ್ಕರಲ್ಲಿ ರಾತ್ರಿ ಅಡುಗೆ ಮಾಡಿದೆ ಫ್ರೆಂಡ್ಸ್, ನೀನು ಶೇರ್ ಮಾಡ್ಕೊಳಕ್ಕಾಗಿಲ್ಲ. ಚೆನ್ನಾಗೈತೆ, ಎಲ್ಲ ಕುಕ್ಕರಲ್ಲೂ ಸೇಮ್ ಹಿಂಗೆ ಅಡುಗೆ ಆಗೋದು ಫ್ರೆಂಡ್ಸ್. ನಾನು ನಂಬರ್ 1 ದಡ್ಡಿ ಅಂತ ಮತ್ತೆ ಪ್ರೂವ್ ಆಯಿತು.
ನನ್ನ ಫೇವ್ರೆಟ್ ತಂಗಳು ಮುದ್ದೆ ಐತೆ, ರಾಗಿ ಗಂಜಿ ಮಾಡಿಬಿಟ್ಟೆ. It's okay. ಅದಕ್ಕೂ ಸ್ವಲ್ಪ ಮೊಸರು ಹಾಕಿ ಕಲಸಿಟ್ಕೊಂಡು ಹೆಂಗೋ ಬೇಸಿಗೆ ಟೈಮು ಎಷ್ಟರ ಗಂಜಿ ಕುಡ್ಲಿ ಏನೂ ಆಗಲ್ಲ, ಶೀತ ಆಗಲ್ಲ, ಇನ್ನೂ ಒಳ್ಳೇದು ಆರೋಗ್ಯಕ್ಕೆ. ಅದಕ್ಕೆ ಅದನ್ನು ಇನ್ನೊಂದು ಸ್ವಲ್ಪ ತೆಳ್ಳಗೆ ಮಾಡಿಬಿಟ್ಟು ಆಗ ನೀರು ಕುಡಿಯೋ ಟೈಮಲ್ಲಿ ಗಂಜಿ ಕುಡ್ಕೋತೀನಿ. ಈಗ ತಂಗಳ ಮುದ್ದೆಗೆ ಹಾಕಿ ಮೊಸರನ್ನ ಕಿವುಚಿ ಒಂದು ನ್ಯೂ ರೆಸಿಪಿ ಮಾಡ್ತೀನಿ. ನಂಗೆ ತಂಗಳ ಮುದ್ದೆ ಅಂದರೆ ಜಾಸ್ತಿ ಇಷ್ಟ ಫ್ರೆಂಡ್ಸ್. ಏನಾರು ಅದರ ಸಾಂಬಾರು ತಿನ್ನೋಕ್ಕೂ ಇಷ್ಟ, ಸಾಂಬಾರಲ್ಲಿ ತಿನ್ನೋಕ್ಕೂ ಇಷ್ಟ, ಗಂಜಿ ಕಲ್ಸೋಕ್ಕೂ ಇಷ್ಟ. ಗಂಜಿ ಮಾಡ್ತೀನಿ ಅಂದ್ಬಿಟ್ಟು ಬಟ್ಟೆ ಒಣಗಾಕ್ತಾಳೆ. ಏನು ಶಾರ್ಟ್ ಟೈಮ್ ಮೆಮೊರಿ ಲಾಸ್ ಅನ್ಕೊಳ್ತಿದ್ದೀರಾ ಫ್ರೆಂಡ್ಸ್? ಇಲ್ಲ ಫ್ರೆಂಡ್ಸ್, ಲಾಂಗ್ ಟೈಮಿಂದ ಬಟ್ಟೆಗಳು ವೆಯ್ಟ್ ಮಾಡ್ತಾ ಇದ್ದೋ. ನಾವು ಕತೆ ನೋಡ್ಬಿಟ್ಟು ಆಮೇಲೆ ನೀನು ನಿನ್ನ ಕತೆ ನೋಡ್ಕೊಂತ ಕರೆದೋ, ಅದಕ್ಕೋಸ್ಕರ ಬಟ್ಟೆ ಒಣಗಾಕೋಣ ಅಂತ ಬಂದ್ಬಿಟ್ಟೆ. ಏನಂದರೆ ಬೆಳಗ್ಗೆ ಎದ್ದ ತಕ್ಷಣನೇ ಬಟ್ಟೆಗಳೆಲ್ಲ ವಾಶ್ ಮಾಡಾಕ್ಬಿಟ್ರೆ ಸಂಜೆ ಅಷ್ಟರಲ್ಲಿ ಒಣಗೋಗ್ತವೆ. ಬೇಸಿಗೆಗಾಲ ಬೇರೆ, ಈ ಕಾಲದಲ್ಲಿ ಬಟ್ಟೆ ಒಣಗಾಕಕ್ಕೆ ಎಷ್ಟು ಖುಷಿನೋ. ಮಳೆಗಾಲ ಬಂದರೆ ಅಷ್ಟೇ ಬೇಜಾರಾಗ್ತೈತೆ. ಅದು ಬೇರೆ ಭಾನುವಾರ ಬಂದರೆ ನಾನು 10 ಗಂಟೆ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಬಿಡ್ತೀನಿ. ಇಲ್ಲ ಸಂಜೆವರೆಗೂ ಕೆಲಸನೇ ಮಾಡಲ್ಲ, ಅವತ್ತಿನ ದಿನನೇ ಕೆಲಸ ಮಾಡಲ್ಲ ಅನ್ಕೊಳ್ಳಿ. ಅಂದರೆ ವೀಕೆಂಡ್ ಅಲ್ಲ, ರೆಸ್ಟ್ ತಗೊಬಿಡೋಣ ಅಂತ. ಅದು ಬೇರೆ ಶಿವ ಒಂದು ದಿನ ಫುಲ್ಲು ಮನೇಲಿ ಇರ್ತೈತೆ. ಶಿವಾಗೆ ವಾರದ ಪೂರ್ತಿ ಸ್ಟಾಕ್ ಇಟ್ಕೊಂಡು ಮೈಂಡಲ್ಲಿ ಏನೇನು ಹೇಳ್ಬೇಕು ಅಂತ ಎಲ್ಲ ಮಾತಾಡಬೇಕು, ಮಾತುಕತೆ ಎಲ್ಲ ಮಾತಾಡಬೇಕು. ಶಿವ ಏನು ಮಾತಾಡಲ್ಲ, ಹ್ಞೂ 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 ಅಂತ ಇರ್ತೈತೆ ಅಷ್ಟೇ. ಇದು ನನ್ನ ಲೈಫ್ ಸ್ಟೈಲ್ ಫ್ರೆಂಡ್ಸ್. ಭಾನುವಾರದ ಲೈಫ್ ಸ್ಟೈಲ್ ಹಿಂಗಿರ್ತೈತೆ. ಟಿಫನು ತಿಂದೆ ಹೋಗ್ತಾ ಐತೆ ಫ್ರೆಂಡ್ಸ್ ಶಿವ ಕೆಲಸಕ್ಕೆ. ಹೋಟ್ಲಲ್ಲೆಲ್ಲರೂ ತಿನ್ಕೋ, ನೀನು 10 ಗಂಟೆಗೆ ಹೋಗ್ತೀನಿ ಅಂದ್ಬಿಟ್ಟು 8 ಗಂಟೆಗೆ ರೆಡಿ ಆಗ್ತಾ ಇದೆಯಾ. ನಾನು ಎಷ್ಟಂತ ಕೆಲಸ ಮಾಡೋದು ಅಲ್ಲ. ಬೆಳಗ್ಗೆ ಬೆಳಗ್ಗೆ ಟಿಫನ್ ಮಾಡಿಟ್ಟಿದ್ರೆ ಆಗೋ ಇರೋದಲ್ಲ ನಾನು ಇಷ್ಟೆಲ್ಲ ಕೆಲಸ ಮಾಡೋದಕ್ಕಿಂತ. ತಲೆ ಓಡಲಿಲ್ಲ, ಸಾರಿ ಗಂಡಪಾಸ್. ಮಿಲಿಟರಿ ಆಫೀಸರ್ ಥರ ರೆಡಿಯಾಗಿದೆಯಾ? ಸ್ವೆಟ್ರ್ ಹಾಕೊಂಡೋಗು ಯಾವುದಕ್ಕೂ. ಭಾನುವಾರ ನರ್ಸರಿ ಕೆಲಸ ಇರಲ್ಲ ಫ್ರೆಂಡ್ಸ್. ಹೊರಗಡೆ ಏನಾರು ಅಪರೂಪ ಕೆಲಸ ಸಿಕ್ಕಿದ್ರೆ ಹೋಗ್ತೈತೆ. ಏನಾದರೂ ಸಣ್ಣ ಪುಟ್ಟ ಖರ್ಚಿಗೆ ಅಮೌಂಟ್ ಆಗ್ತೈತಲ್ಲ ಅಂದ್ಬಿಟ್ಟು ಆಮೇಲೆ ಶಿವನ್ ಕಳಿಸ್ಬಿಟ್ಟು ನಾನು ಬೆಡ್ ಮೇಲಿರೋ ಬಟ್ಟೆಗಳೆಲ್ಲ ಆಲ್ರೆಡಿ ಎತ್ತಿ ಒಗ್ದು ಹಾಕ್ಬಿಟ್ಟೆ. ಇತ್ತೀಚೆಗೆ ಖುಷಿ ಆಗ್ತೈತೆ ಫ್ರೆಂಡ್ಸ್. ಅಲ್ಲಿ ಎತ್ತಿದ ಬಟ್ಟೆಗಳು ಅಲ್ಲೇ ವಾಶ್ ಮಾಡಾಕ್ಬಿಡ್ತೀನಿ, ಅಲ್ಲೇ ಒಣಗಿಸ್ಬಿಡ್ತೀನಿ, ಅಲ್ಲೇ ಮಡ್ಚಿಟ್ಬಿಡ್ತೀನಿ, ಸ್ಟಾಕ್ ಇಟ್ಕೊಳ್ಳೋದೇ ಇಲ್ಲ. ಎಷ್ಟು ಖುಷಿ ಆಗ್ತಿತ್ತು. ನಮ್ಮ ಮನೇಲಿನ ಒಂದೇ ಬೆಡ್ಡು, ಇಬ್ಬರೇ ಇದ್ದೀವಿ, ಆರಾಮಾಗಿ ಈಸಿಯಾಗಿ ಎಲ್ಲ ಚೇಂಜ್ ಮಾಡ್ಕೊಬಿಡ್ತೀನಿ. ಒಂದೊಂದು ಮನೆಗಳಲ್ಲಿ 5-6 ರೂಮ್ ಇರ್ತವೆ, ಮಕ್ಕಳು ಮರಿ ಅಂತೆಲ್ಲ ಅವ್ರದ್ದೆಲ್ಲ ರೂಮೆಲ್ಲ ಚೇಂಜ್ ಮಾಡ್ಕೋಬೇಕಂದ್ರೆ ಎಷ್ಟು ಕಷ್ಟ ಆಗ್ತೈತೆ ಯಪ್ಪ, ನೆನೆಸ್ಕೊಂಡ್ರೆ ಭಯ ಆಗ್ತೈತೆ. ಅದಕ್ಕೆ ನಾನು ಕಟ್ಬೇಕಾದ್ರೆ ಶಿವಾಗ ಹೇಳ್ಬಿಟ್ಟೆ, ಒಂದೇ ರೂಮ್ ಸಾಕು ಇಬ್ಬರಿಗೆ, ಚೊಕ್ಕದಾಗಿ ಚಿಕ್ಕದಾಗಿ ಎಲ್ಲ ಕ್ಲೀನ್ ಮಾಡೋಕೆ ಕಷ್ಟ ಆಗ್ತೈತೆ ಅಂದ್ಬಿಟ್ಟು. ಅದಕ್ಕೆ ನೀವು ಚಿಕ್ಕ ಮನೆನೇ ಕಟ್ಕೊಳ್ಳಿ ಫ್ರೆಂಡ್ಸ್, ಕ್ಲೀನ್ ಮಾಡೋಕೆ ಈಸಿ ಆಗ್ತೈತೆ. ನಾನು ಯಾವಾಗ ಹೇಳಿದೆ ಫ್ರೆಂಡ್ಸ್, ಬೆಳಗ್ಗೆ ಎದ್ದ ತಕ್ಷಣ ಫ್ರೆಂಡ್ಸ್ ಗಂಜಿ ಮಾಡ್ತಾ ಇದ್ದೀನಿ ಅಂತ. 10 ಗಂಟೆ ಆಯ್ತು ಈಗ, 10 ಗಂಟೆ ಆಯಿತು ಫ್ರೆಂಡ್ಸ್. ಹೆಣ್ಮಕ್ಳ ಕೆಲಸ ಹಿಂಗಿರ್ತೈತೆ.
ಹಲೋ
ಮುದ್ದೆ ಉಪ್ಪು ಮೊಸರು ಹಾಕ್ಕೋಬೇಕು ಚೆನ್ನಾಗಿ.
ಏನೋ ಫೋನ್ ಇಲ್ಲ ಏನಿಲ್ಲ.
ನಿನ್ನ ಕೈಲಿ ಆಯ್ತಲ್ಲ ಫೋನು? ಫೋನು ಇಲ್ಲ ಏನೂ ಇಲ್ಲ ಅಂತೆ. ಹೆಣ್ಮಕ್ಳು ಮದುವೆ ಆದ್ಮೇಲೆ ಹೆಲ್ದಿ ಲೈಫ್ನ ಫಾಲೋ ಮಾಡಲ್ಲ. ಯಾಕೆ ಹೇಳಿ ಫ್ರೆಂಡ್ಸ್? ಇದೇನೆ ನೋಡಿ, ಎಷ್ಟೆಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಮೇಲೆ ಆರಾಮಾಗಿ ಕುತ್ಕೊಂಡು ತಿನ್ನೋಣ. ಒಂದು 10 ಗಂಟೆ ಆಯಿತು, ಎಲ್ಲ ಬಟ್ಟೆ ಒಗೆದು ಪಾತ್ರೆ ತೊಳೆದು ಮನೆ ಒರೆಸಿ. ಅದಕ್ಕೆ ನಾವು ಹೆಲ್ದಿ ಲೈಫ್ನ ಫಾಲೋ ಮಾಡಲ್ಲ. ಮೊದಲು ಮನೆ ಕೆಲಸ ಮುಖ್ಯ ಅಂತ. ಇನ್ನು ಮಕ್ಳಿರೋರ್ ಕತೆ ಅಂತೂ ಮುಗ್ದೇ ಹೋಯ್ತು.
ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ.
ಅವ್ರಿಗೂ ಹೆಲ್ದಿ ಲೈಫ್ಗೂ ಗಜ ಗಜಾಂತರ ದೂರ. ಇದೇ ಟಿಫನ್ ಫ್ರೆಂಡ್ಸ್, ಮಾರ್ನಿಂಗ್ ಟಿಫನ್. ಮತ್ತು ನೆನೆಸಿರೋ ಡ್ರೈ ಫ್ರೂಟ್ಸು. ಕಚ್ಚ ಪಿಚ್ಚ ಕಲ್ಸ್ಕೊಂಡು ತಿಂತಾಯಿದ್ರೆ ಪಂಚಾಮೃತ.
ಇದೇ ನನ್ನ ನಂಬರ ಕೊಡು. ಅಷ್ಟೊಂದು ಅರ್ಜೆಂಟು.
ಏನಪ್ಪಿ?
ನಮ್ಮ ಪೈಪ್ ಅಂತದಾರಂತೆ.
ಎಲ್ಲಿ, ಏನಕ್ಕೆ?
ಪುಟ್ರಮ್ಮ ತೋಟ.
ಹಾ ಹಾ, ಅದಕ್ಕೆ ಇವರು
ಅದಕ್ಕೆ ಫೋನ್ ಮಾಡ್ತಿದ್ದೆ, ಯಾಕೆ ಬಂದಾಯ್ತು?
ಅಯ್ಯಪ್ಪ ಪೈಪು ಅಂದ್ರೆ ನೀನೇನ್ ಮಾಡ್ಬೇಕಂತೆ? ಹೋಗಿ ಮಣ್ಣು ಮುಚ್ಚಬೇಕಂತ?
ಅದು ಫಸ್ಟ್ ತಿನ್ನೆ, ಆಮೇಲೆ ತಿನ್ನುವೆ.
ಎಲ್ಲ ಮಿಕ್ಸ್ಡ್.
5 ನಿಮಿಷ ಬಿಟ್ಕೊಂಡು ತಿನ್ನು.
ಯಾಕೆ ಹಿಂದೆನೆ ತಿಂದ್ರೆ ಏನಾಗ್ತೈತೆ? ಅಲ್ಲ ಫ್ರೆಂಡ್ಸ್, ಗಂಜಿ ಕುಡಿದ ತಕ್ಷಣ 5 ನಿಮಿಷ ಬಿಟ್ಟು ಡ್ರೈ ಫ್ರೂಟ್ಸ್ ತಿಂದ ಅದು ಹೆಂಗೆ ಲೆಕ್ಕಾಚಾರ?
ಇದು ಇಂಗ್ಲೀಷ್ನೊಳಗೆ ಹೇಳಕ್ಕಾಗಲ್ಲ. ಈಗ ಸ್ವಲ್ಪ ಇಂಗ್ಲೀಷ್ ಕಲ್ತ್ಬಿಟ್ಟಾಳಕ್ಕೆ ಯಾವಾಗಿಂದ ಒಂದು 15 ದಿವಸದಿಂದ.
15 ದಿನದಿಂದ ಹೆಲ್ದಿ ಲೈಫ್ ಸ್ಟೈಲ್ ಅಂತ ಫ್ರೆಂಡ್ಸ್. ಅದು
ಸ್ಟೈಲು ಸ್ವಲ್ಪ.
ಸ್ಟೈಲಾ ಫ್ರೆಂಡ್ಸ್? ನಾನು ಡ್ರೈ ಫ್ರೂಟ್ಸ್ ತಿಂದ್ರೆ ಸ್ಟೈಲ್ ಅಂತ.
ಹೆಂಗ ಹೊಟ್ಟೆ ತುಂಬ ತಿಂದಿನಿ ಇಡ್ಲಿಯ. ಇನ್ನು ಹೆಂಗಿರ ಮತ್ತೆ 12 ಗಂಟೆ 1 ಗಂಟೆ ಮಾಡ್ತೆ.
ನನ್ನ ಬಿಟ್ಟು ನೀನು ಇಡ್ಲಿ ತಿಂದಿದ್ದೀನಿ ಅಂದ್ರೆ ನಿನ್ನ ಹೊಟ್ಟೆ ಒಡಿಯ ಹೋಗು.
ಹೋದ್ನೆ, ಅಲ್ಲಿ ಸಿಗ್ತಾನೆ ಅಂತ ಟೀ ಕುಡ್ದೆ. ಹೋದೆ, ಬರಲೇ ಇಲ್ಲ. ಏನು ಕಾಯ್ಕೊಂಡು ಕೂತ್ಕೊಂಡು ಎಲ್ಲಿ ಹಂಗಿತ್ತಾನೆ.
ಪಕ್ಕದಲ್ಲಿ ಹೋಟ್ಲು ಬಾ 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 ಅಂತ ಕರೀತು, ಹೋಗಿ ಚೆನ್ನಾಗಿ ಜಮಾಯಿಸ್ಬಿಟ್ಟೆ. ಓಕೆ ಫ್ರೆಂಡ್ಸ್, ಬಿಟ್ಟಾಕಿ ಫ್ರೆಂಡ್ಸ್. ನಾನು ಬಿಟ್ಬಿಟ್ಟು ಇಡ್ಲಿ ತಿಂದಮೇಲೆ ನನಗೆ ನನ್ನ ಗಂಡನ ಸಂಬಂಧ ಇರಲ್ಲ. ಹ್ಞೂ ಹ್ಞೂ ಹ್ಞೂ
ಇವಾಗ ತಿಂದ ಹುಷಾರಾಗಲ್ಲ.
ಚೆನ್ನಾಗಿರ್ತೈತೆ, ಗಂಜಿಗಿಂತ ಮುದ್ದೆ ಚೆನ್ನಾಗಿರ್ತೈತೆ.
ಏನೋ ಇತ್ತಲ್ಲ, ಇಟ್ಬಿಟ್ಟಿದ್ದೆ. ಏನಿತ್ತಲ್ಲಿ?
ಅಲ್ಲಿ ಬ್ಯಾಗ್ ಇತ್ತು ನಮ್ಮ ಫ್ರೆಂಡ್ಸ್, ಎತ್ತು ಬಿಡು.
ಏನು ಗೊತ್ತಾ, ಇದಿದ್ರೆ ಏನೋ ಮಡಿಕೋಬೋದು. ಸುಮ್ಮನೆ ತೆಗೆದ್ಬಿಟ್ರೆ ಪಟ್ಟಂಬಿಟ್ರೆ ಮಾಡಿ ನೀನು ಗಾಡಿ ಕಟ್ಟೋದಲ್ಲ.
ಗ್ಯಾನ್ ಕೆತ್ತದೋಲು ನಾನಾ?
ಹ್ಞೂ ಹ್ಞೂ
washingmetion ಮೇಲೆ ಈ ಬಾಕ್ಸು, ಕಾಟನ್ ಬಾಕ್ಸ್ ಮುಚ್ಚೋದು ಬೇಡ, ಹಾಗೆ ತೆಗೆದು ಬಿಟ್ಬಿಡ್ತೀನಿ ಅಂದೆ. ಅದಕ್ಕೆ ನನ್ ಗ್ಯಾನ್ ಕೆಟ್ಟದಳಂತೆ, ಒಡೆದಾಕ್ಬಿಡ್ತೀನಂತೆ, ಅದಕ್ಕೆ ಕಾಟನ್ ಬಾಕ್ಸ್ ಮುಚ್ಚಬೇಕಂತೆ.
ನಿಮ್ಗೆ ಸಾಷ್ಟಾಂಗ ನಮಸ್ಕಾರ.
ಏನೋ ಟಾಮ್, ನಮಸ್ಕಾರ ಆಗ್ತಿದ್ಯಾ?
ಬೆಳಗ್ಗೆ ಬೆಳಗ್ಗೆ ಬಿಸ್ಕೆಟ್ ಕೊಡ್ತೀಯಾ ಅಂತ ನಮಸ್ಕಾರ ಆಗ್ತಾ ಇದ್ದೀನಿ.
ಬೆಳಗ್ಗೆ ಗುಡಿಸಿದ ಬಾಗ್ಲಂತಾರಪ್ಪ ಇದನ್ನ.
ನನಗೂ ಹಂಗೆ ಅನಿಸ್ತೈತೆ.
ಬೇಸಿಗೆ ಬಂದ್ರೆ ಗೋಳು.
ಇವತ್ತು ಭಾನುವಾರ, ಏನಾದ್ರೂ ಸ್ಪೆಷಲ್ ಇದೆಯಾ? ಎಲ್ರ ಮನೇಲೂ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ, ಚಿಕನ್, ಮಟನ್, ಫಿಶ್. ನೀವೇನ್ ಮಾಡ್ತಾ ಇದ್ದೀರಾ?
ವೇಟ್ ಟಾಮ್, ನಿನಗೋಸ್ಕರ ಒಂದು ಸ್ಪೆಷಲ್ ರೆಸಿಪಿಗಳು ಮಾಡ್ಕೊಡ್ತೀನಿ, ತಿಂದು ಜೀವನ ಪಾವನ ಮಾಡ್ಕೊಬಿಡುವಂತೆ.
ಜೀವ ಭಾವನಾ ಅಂತ ಇದೆ ಅಂದ್ರೆ ಇವತ್ತು ನನ್ನ ಮೇಲೆ ಎಕ್ಸ್ಪೆರಿಮೆಂಟ್ ಸ್ಟಾರ್ಟ್ ಆಗ್ತಾ ಇದೆ ಅಂತ ಅರ್ಥ. ನಾನು ಯಾಟಕ್ಕಿಲ್ಲ, ನಾನು ಹೋಗ್ತೀನಿ.
ಓಕೆ ಫ್ರೆಂಡ್ಸ್, ಭಾನುವಾರ ಕಾಯಿ ಸುಲಿತಾ ಆಯ್ತಂದ್ರೆ ಶಿವ ಅರ್ಥ ಆಗ್ಬಿಡ್ತೈತೆ. ನಾನು ಹೇಳ್ದೆ ಫ್ರೆಂಡ್ಸ್, ಇನ್ನೇನು ಇದು ಬೆಟ್ಟಕ್ಕೆ ಹೋಗ್ಬೇಕಲ್ಲ, ಬೇಡ ಏನು ನಾನ್ ವೆಜ್ ಏನು ಮಾಡೋದು ಅಂತ ಹೇಳ್ದೆ. ಅದಕ್ಕೆ ಶಿವ ಇವತ್ತು ಮಾಡ್ಬಿಡು ಭಾನುವಾರ, ಇನ್ನು ನಾಳೆಯಿಂದ ಮನೆ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊ ಅಂತ ತಂದೈತೆ. ಅದಕ್ಕೋಸ್ಕರ ತುಂಬ ತುಂಬ ಸ್ಪೆಷಲು. ಪ್ಲೀಸ್ ನಾನ್ ವೆಜ್ ತಿಂದಿರೋರು ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಪ್ಲೀಸ್ ಪ್ಲೀಸ್. ಬೋಟಿ ಫ್ರೆಂಡ್ಸ್.
ಒಂದೇ ಸಲ ನಾನು ಇದನ್ನ ಅವತ್ತು ಮಾಡಿದ್ದು, ಆಮೇಲೆ ನಾನು ರಿಸ್ಕ್ ತಗೊಳಕ್ಕೆ ರೆಡಿ ಇರಲಿಲ್ಲ. ಇವತ್ತು ಆದಷ್ಟು ಕ್ಲೀನ್ ಮಾಡಿಸ್ಕೊ ಬಂದಿತ್ತಲ್ಲಿ, ನಾವು ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಅಡುಗೆ ಮಾಡ್ಕೊಳ್ಳೋದಷ್ಟೇ. ಇವತ್ತು ಬೋಟಿ ಸಾರು ಜೊತೆಗೆ ಗೊಜ್ಜು ಸಹ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ಕಡಲೆಕಾಳು ಬಟಾಣಿ ನೆನ್ಸಾಕ ಇದ್ದೀನಿ. ತರಕಾರಿ ಏನೇನು ಹಾಕ್ತಾರೋ ಹೆಂಗೆ ಮಾಡ್ತಾರೆ ಅಂತ ನನಗೆ ಐಡಿಯಾ ಇಲ್ಲ ಫ್ರೆಂಡ್ಸ್. ಎಲ್ಲ ಅಲ್ಲಿ ಇಲ್ಲಿ ಫಂಕ್ಷನ್ಗಳಲ್ಲಿ ಹೋಗಿ ತಿನ್ಕೊಂಬಂದಿರೋದು ಅಷ್ಟೇ ನಂಗೆ ಗೊತ್ತಿರೋದು. ಅದಕ್ಕೆ ಬಾಳೆಕಾಯಿ ಐತಲ್ಲ, ನಾನು ಒಂದು ಸ್ವಲ್ಪ ಟ್ರೈ ಮಾಡೋಣ ಅಂದ್ಬಿಟ್ಟು ಬಾಳೆಕಾಯಿ ಇರೋದ್ರಿಂದ ಗೊಜ್ಜು ಮಾಡ್ತಾ ಇದ್ದೀನಿ. ಅದಕ್ಕೆ ಐಟಮ್ಸ್ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಶಿವ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಖಾಲಿ ಆಗ್ಬಿಟ್ಟಿದೆ ಒಂದು ಕಡೆಯಿಂದ, ಎಲ್ಲ ತಂದೈತೆ. ಈಗ ನಾವು ಕ್ಲೀನಿಂಗ್ ಪ್ರಾಸೆಸ್ ಸ್ಟಾರ್ಟ್ ಮಾಡ್ಕೊಳ್ತೀವಿ. ಎತ್ಕೊಂಡ್ ಬರೋಗಿ ಆ ಸಿಲಿಂಡ್ರ್ ಇಲ್ಲಿ ಇಟ್ಕೋ, ಇಲ್ಲಿ ಕ್ಲೀನ್ ಮಾಡ್ಕೊಬಿಡುವ, ಒಲೆಗಿಂತ ಬೆಸ್ಟು. ಹಾಂ, ಹೋದ್ಸಲ ಇದನ್ನ ಹಾಕ್ಬಾರ್ದಿತ್ತಂತೆ ನೀರಿಗೆ, <laughs> ಅದನ್ನು ಹಾಕ್ಬಿಟ್ಟಿದ್ದೀನಿ ಗೊತ್ತಾಗದೆ ಫಸ್ಟ್ ಟೈಮು. ಇವನ್ನೆಲ್ಲ ಆದಷ್ಟು ಕ್ಲೀನ್ ಮಾಡಿಕೊಟ್ಟವ್ರೆ ಅಂತೆ ಅಂಗಡಿಯವ್ರ, ಎಣ್ಣೆ ಕ್ಲೀನ್ ಮಾಡಿಕೊಟ್ರಂತೆ. ಸುಣ್ಣ ಏನು ಹಾಕೋದು ಬೇಡ, ಕ್ಲೀನ್ ಮಾಡಿದ್ದೀವಿ, ನೀಟಾಗಿ ನೀವು ಬಿಸಿನೀರಲ್ಲಿ ಹಾಕಿ ತೊಳ್ಕೊಳ್ರಿ ಅಂತ ಹೇಳಿದ್ರಂತೆ. ಅದಕ್ಕೆ ಅದೇ ಪ್ರೊಸೆಸ್ ನಾವು ಇವಾಗ ಮಾಡ್ತಾ ಇದೀವಿ. ಅದಕ್ಕೆ ಈ ಸಿಲಿಂಡ್ರಲ್ಲಿ ಇವತ್ತು ಹಾಲಲ್ಲಿ ಅಡುಗೆ, ಹಾಲಲ್ಲಿ ಅಡುಗೆ. ಮೇಲೆ ಐತೆ ಬಾ ಎತ್ಕೋ. ಅದಕ್ಕೆ ಅಲ್ಲಿ ಮೇಲಿರುವಂಥ ಪಾತ್ರೆನೇ ಬೇಕು.
ಬಂಡೆ ಮಾಡ್ಕೊತೀಯಾ?
ಬಾಣ್ಲಿನೂ ಕೆಳಗಿಡು, ಅದರಲ್ಲೇ botifry ಮಾಡ್ತೀನಿ. ಅಲ್ಲಿ ಸ್ಟವ್ ಮೇಲೆ ಇಡು. ಆ ಪಾತ್ರೆ ಎತ್ಕೊಪ್ಪಿ, ನೀರು ಕಾಯಿಸ್ಕೊಬಾರ್ದೆ.
ಇದೆ.
ಹಾಂ, ಆ ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಕುದಿಸ್ಬಿಟ್ಟು ಅದ್ರೊಳಗೆ ಹಾಕ್ಬಿಟ್ಟು ಏನೋ ಒಂದು ಗತಿ ಮಾಡೋಣ ಬಾ ಇವತ್ತು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಆಲ್ರೆಡಿ ಒಂದ್ಸಲ ನಿನಗೆ ಎಕ್ಸ್ಪೀರಿಯನ್ಸ್ ಐತೆ ತಾನೇ ಪೇ?
ಬಿಸಿನೀರು.
ಹಾಂ, ಬಿಸಿನೀರಿಗೆ ಹಾಕೋದು, ತೊಳೆಯೋದು.
ಬಿಸಿ.
ಮೊನ್ನೆ ನಾನು ಸ್ಟವ್ನ ಅಲ್ಲಿಟ್ಟಿದ್ರೆ ಇಲ್ಲಿ ಫ್ರಿಜ್ಜು ಹತ್ರ ಐತಲ್ಲ ಫ್ರೆಂಡ್ಸ್, ಏನಾರ ಹೆಚ್ಚು ಕಡಿಮೆ ಆಗ್ಬೋದು ಅಂದ್ಬಿಟ್ಟು ಇಲ್ಲಿಟ್ಟೆ, ದೇವ್ರ ಮನೆ ಮುಂದೆಗಡೆ ಇಲ್ಲಿಟ್ಬಿಟ್ಟು ಮಾಡ್ಬೇಡ್ರಿ ಅಂತ ಹೇಳಿದ್ರೆ ಅದಕ್ಕೆ ಹಾಲಿಗೆ ಶಿಫ್ಟ್ ಆದೆ ಫ್ರೆಂಡ್ಸ್. ಫೈನಲಿ ಅಲ್ಲಿಂದ ಹಾಲಿಗೆ ಹೋಗ್ಬೇಕು, ಅಲ್ಲಿಂದ ಇಲ್ಲಿ ಬರಬೇಕು ಐಟಮ್ಸ್ ಎತ್ಕೊಳ್ಳೋಕೆ ಅಂತ ಅನ್ಕೊಂಡೆ. ಪರವಾಗಿಲ್ಲ, ಕಷ್ಟ ಆದರೂ ಪರವಾಗಿಲ್ಲ, ಹಾಲಲ್ಲೇ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನ್ ವೆಜ್ ಎಲ್ಲ ಇನ್ಮೇಲೆ ಅಲ್ಲೇ. ಇಲ್ಲ ಇವತ್ತು ಲಾಸ್ಟು, ಆಮೇಲೆ ಒಂದು ತಿಂಗಳಾದ್ಮೇಲೆ ಆಮೇಲೆ ತಿನ್ನೋಣ ಮತ್ತೆ. ಮೊದಲು ಬಿಸಿನೀರನ್ನು ಕಾಯಿಸಿಕೊಳ್ಳಬೇಕು. ನೀವೇ ಹಚ್ಚಿ ಅಭ್ಯಾಸ ಮಾಡ್ಕೊಪಿ, ಇವೆಲ್ಲ ಏನು ಡೇಂಜರ್ ಏನಿಲ್ಲ, ಅಭ್ಯಾಸ ಮಾಡ್ಕೋಬೇಕೆಲ್ಲಾನು.
ಇಲ್ಲ.
ಸಾಲ್ತೈತೆ ಇಲ್ಲ ಪಾತ್ರೆ ಗೊತ್ತಾಗ್ತಾ ಇಲ್ವಲ್ಲ? ಹಾಂ, ಸಾಕಾಗ್ತೈತೆ.
ತಿರ್ಬೋದು.
ಸರ್ರ ಅಂತ ಸೌಂಡ್ ಬಂತೈತಲ್ಲ, ಎಷ್ಟು ಎದ್ರಕೋತೆ ಅಪ್ಪಿ. ಈ ಸಂದಿಗೊಂದಿಲಿ ನಮ್ಮ ಸಂಸಾರ.
ಜೋಗಿ ಪಡೆದಿದ್ದ ಜೋಗಿಗೆ, ಯೋಗಿ ಪಡೆದಿದ್ದ ಯೋಗಿಗೆ.
ಅಲ್ಲಿಗೆ ಶಿಫ್ಟ್ ಮಾಡ್ಕೊಂಡ್ರಿ ಈಗ ಫ್ರೆಂಡ್ಸ್. ಅಲ್ಲಾದ್ರೆ ಅಲ್ಲಿಂದ ಅಲ್ಲಲ್ಲೇ ಹಾಕೋಬಿಡು. ಮೊದಲು ಈರುಳ್ಳಿ ಬೆಳ್ಳುಳ್ಳಿ ಜೋಡಿಸ್ಕೋಬೇಕಪ್ಪ. ಖಾಲಿಯಾಗಿ ಎಷ್ಟು ದಿನ ಆಗಿತ್ತಿದು, ನೋಡಕ್ಕೆ ಒಂಥರ ಆಗ್ತಾಯಿತ್ತು. ಇದೇ ಕವರನ್ನ ಇಲ್ಲಿ ಕೆಳಗಡೆ ಹಾಕೊಂಡು ಹಾಕೋತೀನಿ. ಅವಾಗ ಇದು ಗಲೀಜಾಗಲ್ಲ ಫ್ರೆಂಡ್ಸ್, ತೊಳಿಬೇಕಾದ್ರೆ ಈಸಿ ಆಗ್ತೈತಿ, ಇಲ್ಲಾಂದ್ರೆ ಒಂಥರ ಆಗು. ನ್ಯೂಸ್ ಪೇಪರ್ಗಳೇ ಸಿಗಲ್ಲ ಈ ಕಡೆ, ದುಡ್ಡು ಕೊಟ್ಟರು ಸಿಗ್ತಾ ಇಲ್ಲ. ಪೇಪರ್ ಓದೋ ಅಭ್ಯಾಸ ಇಲ್ಲ ಅನ್ಸಿದಲ್ಲ ಇವಾಗ ಯಾರಿಗೂ, ಅದಕ್ಕೆ ನ್ಯೂಸ್ ಪೇಪರ್ ಸಿಗ್ತಾ ಇಲ್ಲ.
ದೊಡ್ಡ ದೊಡ್ಡ ಸಾಹುಕಾರ ಹೋಗ್ತಾರಲ್ಲ, ನಾವು ಬಡವ್ರು, ನಾವೇನಿದ್ರು TV9 ನ್ಯೂಸಲ್ಲಿ ಇರ್ತೀವಿ. ನೀರು ಬಿಸಿ ಆಯ್ತು, ಯಾವ್ದ್ಯಾವ್ದು ಆರ್ಗನ್ಸ್ ಹಾಕ್ಬೇಕು?
ಇದು ಇದೊಂದು ಹಾಕ್ತೀಯಾ?
ಬ್ಲಾಕ್ ಆರ್ಗನ್ ಫಸ್ಟ್ ಹಾಕ್ಬೇಕು.
ಹಾಕು.
ನೀನೇ ಹಾಕು.
ಎಮ್ಮೆ ಹಾಕಲ್ಲ, ಕೊಳಕುತ್ತೀನಿ ಗಿಡ ಹಾಕು.
ಬಾಗಲ್ ಸಂಧಿಯಲ್ಲಿ ಶಿವಕುಮಾರ್. ಸದ್ಯ ಕ್ಲೀನ್ ಐತೆ.
ಕಳ್ಳಲ್ಲಿ ಹಾಕ್ಬಿಡ, ಅದೊಂದೇ ಕಣೆ, ಕಳ್ಳಂಗೆ ಹಾಕಲ್ಲ.
ಓ ಮೈ ಗಾಡ್, ಇದೆ ಹಾಕ್ಬಾರ್ದಾ?
ಹ್ಞೂ
ನಿಮ್ಮಂತ ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ.
ಒಂದೇ ಒಂದ್ ಪಾರ್ಟ್ ಬೇಯಿಸ್ಕೋಬೇಕು ಹಂಗೆ.
ಹ್ಞೂ
ನನ್ನ ಒಂದ್ಸಲ
ಬಿಸಿಲ ಜಟ್ಬೇಕಂತೆ, ಬೇಸ್ಬೇಡ.
ಬೇಯಿಸ್ಬಾರ್ದಾ?
ಹ್ಞೂ ಹಾಂ ಹ್ಞೂ
ಆಫ್ ಮಾಡ್ಬಿಡ ಮತ್ತೆ, ಅದ್ ನೆನೀತಾ ಇರ್ತೈತೆ. ನಾ ನೀರ್ ಕುದೀಲಿ ಇರೋ, ಒಂದ್ ಕುದಿ ಬರ್ಲಿ.
ಕುದ್ದಿರೋದಕ್ಕೆ ಕೊಟ್ಟು ಇದು ಹಾಕ್ಬೇಕು.
ಇವಾಗಪ್ಪ ನನಗೇನೋ ಅರ್ಥ ಆಗಲ್ಲ.
ಕುದ್ ನೀರಿಗೆ ಹಾಕ್ಬೇಕು ಕಣ, ಹಾಕ್ಬಿಟ್ಟು ಇದು ಎತ್ಕೋಬೇಕು, ಬೇಸದಲ್ಲ.
ಕುದೀಲಿ ಇರು ನೀರು, ಕುದಿರೋ ನೀರು ಜಾಲ್ಸ್ಕೊ, ಬಟ್ಟೆ ತರ ಜಾಲ್ಸ್ಕೊಳ್ಳೋದು.
ಹ್ಞೂ
ನಂಗೆ ಅರ್ಥ ಆಗಲ್ಲ ಈ ರೆಸಿಪಿಗಳು. ಹೋದ್ಸಲ ನಾವೆಲ್ಲ ಹಾಕಿದ್ವಿ, ವಿಡಿಯೋಗಳೆಲ್ಲ ನೋಡಿದ್ದೀನಿ ನಾನಪ್ಪಿ, ಅದು ಹಾಕ್ತಾರೆ.
ತೆಗೆದು ನೋಡು, ಅದೊಂದೇ
ನಿನ್ ಫೋನ್ ಕೊಡು, ಬೇಕಾದ್ರೆ ವಿಡಿಯೋದಲ್ಲಿ ತೋರಿಸ್ಬಿಡ್ತೀನಿ ನಾನು, ಟೆನ್ಷನ್ನೇ ಬೇಡ. ನಾನು ನೋಡಿದ್ದೀನಿ, ಬೋಟಿನೂ ಹಾಕ್ತಾರೆ, ಬೇಯಿಸ್ತಾರೆ.
ಸಾಕು.
ಟಾಮ್ ಹೇಳೋ ನೀನಾರ ಬಾಯ್ ಬಿಟ್ಟಿ.
ನಾನು ಇದಾಗಲ್ಲ.
boticleaning ಇನ್ ಅಚ್ಚ ಕನ್ನಡ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ನಾವೇನಿದ್ರು ಅಚ್ಚ ಕನ್ನಡದಲ್ಲಿ ಮಾತ್ರ ನೋಡ್ತೀವಿ ಫ್ರೆಂಡ್ಸ್. ನೋಡಿ ಎಲ್ಲ ಹಾಕವ್ರೆ, ಬೋಟಿ ಸಹ ಹಾಕವ್ರೆ ಫ್ರೆಂಡ್ಸ್.
ಹಾಕೋಬ ನಾನು
ನಾನು ಹೇಳ್ತಾ ಇದ್ದೀನಿ, ನಾನು ಎಷ್ಟು ಸಲ ನೋಡಿದ್ದೀನಿ ವಿಡಿಯೋ ಅವ್ರಲ್ಲಿ ಚಪ್ಪರ್ಸ್ಕೊಂಡು.
ಇರೇ ಕುಯ್ಬಿಟ್ಟ ಮೇಲೆ ಹಾಕ್ಬೇಕು, ಐತೆ ಸಾಕದು.
ಆಫ್ ಮಾಡ್ಲಾ?
ಹ್ಞೂ ಆ ಕಡೆ ಆಫ್ ಮಾಡು.
ಈ ಅರ್ಥ ಆಗದೆ ಇರೋ ಆರ್ಗನ್ಸ್ನೆಲ್ಲ ಯಾಕೆ ಕಪ್ಪಿ ತರ್ತೀಯಾ? ಹೋದ್ ಸಲ ಮಾಡಿದ್, ಹೋದ ವರ್ಷ ಮಾಡಿರೋ ನಾನು ಮರ್ತೇ ಹೋಗೈತೆ ಹೆಂಗ್ ಮಾಡಿದ್ದಿ ಅಂತ, ಮತ್ತೆ ಹೊಸ್ದಾಗ್ ಕಲಿಬೇಕೀಗ. ಮಸಾಲಾಸ್ ನೆನಪೈತೆ, ಕ್ಲೀನ್ ಮಾಡಿರೋ ಪ್ರಾಸೆಸ್ಸೇ ಮರ್ತೋಯ್ತು. ಮೊನ್ನೆ ನೋಡಿದ್ರೆ ಬ್ಲಡ್, ಇವತ್ತು ನೋಡಿದ್ರೆ ಇದು. ನೆಕ್ಸ್ಟ್ ದಿನಗಳಲ್ಲಿ ಇನ್ನೇ ಏನೇನು ತಿಂತೀವೋ ಗೊತ್ತಿಲ್ಲ ಫ್ರೆಂಡ್ಸ್. ಬಟ್ ಇದು ನನ್ನ ಫೇವ್ರೆಟ್, ನಂಗೆ ಒಂದೇ ಸಲ ತಿಂದಿದ್ದು ತುಂಬ ಇಷ್ಟ ಆಯ್ತು. ನಾನು ಮಾಡಿದ್ದು ಒಂದೇ ಸಲ. ಕ್ಯಾರೆಟ್ ಹಾಕೋದೇ ಡೌಟು ಬೋಟಿ ಗೊಜ್ಜಿಗೆ, ಆದರೂ ಹಾಕ್ತೀನಿ. ಹಿಂಗೇ ಅಡುಗೆ ಮಾಡಿದ್ರೆ ಆಗಲ್ಲ ಫ್ರೆಂಡ್ಸ್, ಹೆಂಗೆ ಮನ್ಸು ಬರ್ತೈತೆ ಹಂಗೆ ಮಾಡಬೇಕು, ಹೊಸ ರೆಸಿಪಿನ ಕಂಡುಹಿಡಿಬೇಕು.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಒನ್ ಅವರಿಂದ ನೋಡ್ತಿದ್ದೀನಿ, ಏನ್ ಮಾಡ್ತಿದ್ದಾರೆ ಇವ್ರಿಬ್ರು ಅರ್ಥನೇ ಆಗ್ತಿಲ್ವಲ್ಲ.
ನೋಡೋ ತಾಮ್, ನಿನ್ನ ಲೈಫ್ ಎಷ್ಟು ಆರಾಮಾಗೈತೆ. ನಾವು ನೋಡೋ ಎಂಥ ವನವಾಸ ಪಡ್ತಿದ್ದೀವಿ.
ನಿಜವಾಗ್ಲೂ ವನವಾಸ ನಂದು, ನೀವೇನ್ ಮಾಡ್ತಿದ್ದೀರಾ ಅಂತಾನೆ ಅರ್ಥ ಆಗ್ತಾ ಇಲ್ಲ.
ಇದು ಇದರೊಳಗೆ ಹಾಕಿ ಬಿಟ್ಟಿದ್ದೀನಿ ಫ್ರೆಂಡ್ಸ್, ಅದನ್ನು ಬಟ್ಟೆ ಥರ ಜಾಲಿಸ್ಬೇಕು. ಇವೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೀನ್ಸು, ಈರುಳ್ಳಿ, ಕೊತ್ತಂಬರಿ, ಪುದೀನ ಎಲ್ಲ ಹಿಂಗಡಿಸ್ಕೋಬೇಕು.
ಏನು ಮಾಡ್ತೀವೋ ಏನೋ ಗೊತ್ತಾಗ್ತಾಯಿಲ್ಲ. ಹೆಲ್ಪ್ ಮೀಯಾ?
ನಾನು ಹೆಲ್ಪ್ ಮಾಡಕ್ ರೆಡಿ, ನನ್ನ ಕೈಲಿ ಕೊಡು ಎಲ್ಲ.
ಹ್ಞೂ
ಎತ್ತು ಈಚ್ಕೊಬಿಡು, ಹಾಕೊಳ್ಳಿ ನೀರು ಜಾಸ್ತಿ ಆಯ್ತು.
ಎತ್ತಿ ಸೈಡ್ಗಿಡ್ಬೇಕಾ?
ಹ್ಞೂ.
ಈ ಥರ ಆದರೆ ಸಾಕು. ಈ ಥರ ಮಾಡಿ ಮಾಡಿ ಕಿವುಚ್ಬೇಕಾ?
ಕಿಚ್ಚಬೇಕು. ಕಿಚ್ಚಬೇಕು ಎಷ್ಟು?
ಅಪ್ಪಿ ಕುದಿಯೋ ನೀರನ್ನ ಕಿವುಚು ಅಂತ ಕೂತಿದ್ಯಲ್ಲಪ್ಪಿ, ನನ್ನ ಕೈಗೆ ಬ್ಯಾಂಡೇಜ್ ಹಾಕೋ ಪ್ಲಾನಾ?
ಇದಾ ವಿಷಯ.
ಕೂಡ.
ಹ್ಞೂ ಗಂಡಪ್ಪ. ಈ ಥರ ಕ್ಲೀನ್ ಮಾಡ್ಕೋಬೇಕು ಬಟ್ಟೆ. ಕಷ್ಟ ಅನ್ನಿಸ್ತೈತಲ್ಲ, ಒಂದು ಅರ್ಧ ಅವರ್ ಬೇಕಾ ಇದಕ್ಕೆ? ಹಾಫ್ ಆನ್ ಅವರ್ ಕಷ್ಟಪಡು, ಆರಾಮಾಗಿ ಸಂಜೆ ತನಕ ತಿನ್ಬೋದು. ಕೈ ಕೆಸರಾದರೆ ಬಾಯಿಗೆ ಬೋಟಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಶಿವ ರಿಯಾಕ್ಷನ್ ಇವಾಗ ಏನು ಕರ ತನ್ನೋ. ಫಿಶ್ ಚಿಕನ್ ಮಟನ್ ಅಂತಂದಿರಿ ಇಷ್ಟೊತ್ತು ಹೊಟ್ಟೆ ಒಳಗೆ ಇರ್ತಾ ಇದ್ದೋ. ಇದು ಚೆನ್ನಾಗಿರ್ತೈತೆ, ನನಗೆ ಇದು ಇಷ್ಟ ಆಯಿತು. ನಾನೆಂತೂ ಐಟಮ್ಸ್ ಎಲ್ಲ ರೆಡಿ ಮಾಡಿಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತೊಂದು ಸಲ ಬಿಸಿನೀರಲ್ಲೆಲ್ಲ ತೊಳ್ಕೊಂಡ್ರೆ ಮುಗೀತು. ಇದನ್ನು ಬಿಸಿನೀರಿಗೆ ಹಾಕ್ಕೊಳ್ಳೋಂಗಿಲ್ಲ ಫ್ರೆಂಡ್ಸ್, ಅದಕ್ಕೆ ಇದನ್ನ ನೀಟಾಗಿ ತೊಳ್ಸ್ಕೊಂಡಿದ್ದೀನಿ. ಇದನ್ನು ಒಳಗೆ ಇಟ್ಬಿಟ್ಟು ಬಂದ್ಬಿಡ್ತೀನಿ. ಈಗ ಕುದೀತೈತಲ್ಲ ನೀರು ಕೈ ಹಾಕೋಕ್ಕಾಗಲ್ಲ, ಅದಕ್ಕೆ ಅದ್ರ ತಾಕಿ ತಣ್ಣೀರಲ್ಲಿ ಒಂದ್ಸಲ ಎರಡು ಸಲ ಚೆನ್ನಾಗಿ ಕಿವುಚು. ಆಮೇಲೆ ಎಲ್ಲ ಎತ್ತದ್ಮೇಲೆ ತಳದಲ್ಲಿ ಕಲ್ಲೈತ ಇಲ್ಲ ಅಂತ ಗೊತ್ತಾಗ್ತೈತೆ. ಸೊಪ್ಪು ತೊಳ್ದಂಗೆ ಸೇಮ್ ಟು ಸೇಮ್. ಫ್ರೆಂಡ್ಸ್ ಹೆಂಗೋ ಕ್ಲೀನ್ ಆಯಿತು. ಯಪ್ಪ ಸ್ವಾಮಿ, 3:30 ಕುತ್ಕೊಂಡಿದ್ದು ಫ್ರೆಂಡ್ಸ್, 5 ಗಂಟೆ ಆಯಿತು, 1.5 ಅವರ್ ಕ್ಲೀನ್ ಮಾಡೈತೆ. ನಾನು ಅನ್ಕೊಂಡೆ ಬೋಟಿ ಬೇರೆ ಗೊಜ್ಜು ಬೇರೆ, ಬೋಟಿ ಗೊಜ್ಜು ಮಾಡಿಕೊಂಡು ಸ್ವಲ್ಪ ಸಾಂಬಾರು ಮಾಡ್ಕೊಳ್ಳೋಣ ಅನ್ಕೊಂಡೆ. ಆ ಕಲ್ದೇ ಇಲ್ಲ ಫ್ರೆಂಡ್ಸ್, ಎಷ್ಟು ಸುಸ್ತಾಗೋಯ್ತು. ಬೆಳಗ್ಗೆಯಿಂದ ಊಟ ಮಾಡಿದಿರ, ಬರೀ ಗಂಜಿ ಕುಡ್ದಿರೋದಷ್ಟೇ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಎರಡು ಸೇರಿಸಿ ಗೊಜ್ಜು ಮಾಡ್ಕೊಳ್ತೀನಿ, ಸ್ವಲ್ಪ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ತೀನಿ ಮುದ್ದೆಗೂ ಆಗಂಗೆ. ಅದೇ ಬೆಸ್ಟ್ ಫ್ರೆಂಡ್ಸ್. ಎನರ್ಜಿ ಅಂತೂ ಇಲ್ವೇ ಇಲ್ಲ, ಈಗಲೇ ತಲೆ ಸುತ್ತ ಬಿದ್ದಾಗ ಆಗ್ತೈತೆ. ಅದೇ ಇವು ನೋಡ್ತಾ ನೋಡ್ತಾ ಇನ್ನೂ ಹಸಿವು ಜಾಸ್ತಿ ಆಗ್ತೈತೆ. ಶಿವ ಕೈಗೆ ಏನಾರು ಮಟನ್ ಚಿಕನ್ ಸಿಕ್ಬಿಟ್ರೆ washingmetion ಬಟ್ಟೆ ಹಾಕ್ದಂಗೆ ಫ್ರೆಂಡ್ಸ್. ತೊಳೆದು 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 ಜೀವನ ತೊಳೆದು. ಫ್ರೆಂಡ್ಸ್ ಒಂದು ಕೆಲಸ ಮಾಡ್ತೀನಿ, ಬೋಟಿ ಮಾತ್ರ ಉಪ್ಪಾಕಿ ಅರ್ಶಿನ ಹಾಕಿ ಬೇಯಕ್ಕೆ ಆ ಒಲೆ ಮೇಲೆ ಇಡ್ತೀನಿ. ಇದು ಏನು ಇದೊಂದು ಸಪ್ರೇಟ್ ಪಾರ್ಟ್, ಇದು ಇದ್ರ ಜೊತೆ ಬೇಯಿಸಕ್ಕೆ ಹಾಕಂಗಿಲ್ಲ. ಒಂದು ವಿಡಿಯೋ ನೋಡಿದೆ ಫ್ರೆಂಡ್ಸ್ ನಾನು, ಗಂಡಸರು ಮಾಡಿರೋ ಅಡುಗೆ ಥರ ನಾವು ಟ್ರೈ ಮಾಡಿದ್ರೆ ಪಕ್ಕ ಟೇಸ್ಟಾಗಿ ಬರ್ತೈತೆ. ಅದಕ್ಕೆ ನಾನು ಅವ್ರು ಹೇಳ್ಕೊಟ್ಟಲ್ಲ ಹಂಗೆ ಮಾಡಬೇಕು ಅಂತಿದ್ದೀನಿ. ಅದಕ್ಕೆ ನಾನು ಒಂದು ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೋತೀನಿ ರೀ. ಕುಕ್ಕರ್ ಇಟ್ಕೊಂಡು ಮೊದಲು ಅದಕ್ಕೆ ಬೋಟಿ ತೊಳೆದಿಟ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಬೋಟಿನ ಹಾಕ್ಕೋಬೇಕು. ಇನ್ನೊಂದು ಪಾರ್ಟ್ ಐತಲ್ಲ ಅದನ್ನು ಹಾಕೊಳಕ್ಕೆ ಹೋಗಿಲ್ಲ. ಆಮೇಲೆ ಉಪ್ಪು ಹಾಕ್ಕೊಂಡು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿ, ನೀರೇನು ಹಾಕಂಗಿಲ್ಲ ಫ್ರೆಂಡ್ಸ್, ಇದಕ್ಕೆ ನೀರು ಹಾಕ್ದಿರನೇ ಬೇಯಿಸ್ಕೋಬೇಕು ಫ್ರೆಂಡ್ಸ್. ಇದಕ್ಕೆ ಬಟಾಣಿನೂ ಕಡಲೆಕಾಳು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ವಿಸಿಲ್ ಹಾಕಿ ಒಂದು 3 ವಿಸಿಲ್ ಕೂಗಿಸ್ಕೋತೀನಿ. ಇಲ್ಲಿ ಮೊದಲು ಮುದ್ದೆಗಿಟ್ಟಿದ್ದೀನಿ ಫ್ರೆಂಡ್ಸ್, ಮತ್ತು ಇದು ಫ್ರೈ ಮಾಡ್ಕೊಳ್ಳೋಕ್ಕೆ. ಅದು ಬೇಯೋಷ್ಟರಲ್ಲಿ ನಾನು ಇಲ್ಲೊಂದು ಸ್ವಲ್ಪ ಮಸಾಲೆ ಎಲ್ಲ ರುಬ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ತಾ ಇರಬೇಕು ಫ್ರೆಂಡ್ಸ್. ಇದೊಂದು ಹೊಸ ರೆಸಿಪಿ, ಐಟಮ್ಸ್ ಮಾತ್ರ ಕೆಲವೊಂದು ಮಿಸ್ಸಿಂಗು, ಅವುಗಳನ್ನ ಬಿಟ್ಟು ಇರೋದ್ರಲ್ಲಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಬೀನ್ಸು, ಕ್ಯಾರೆಟು, ಈರುಳ್ಳಿ, ಟೊಮೊಟೊ, ಮತ್ತು ತೆಂಗಿನಕಾಯಿ, ಹುರ್ಗಡ್ಲೆ, ಚಕ್ಕೆ, ಲವಂಗ, ಏಲಕ್ಕಿ ಎರಡು, ಶುಂಠಿ, ಬೆಳ್ಳುಳ್ಳಿ ಮಾತ್ರ ಜಾಸ್ತಿ ಇರಬೇಕು, ಶುಂಠಿ ಬೆಳ್ಳುಳ್ಳಿ. ಬಾಳೆಕಾಯಿ ಒಳಗೆ ಇರುವೆ ಸ್ವಿಮ್ಮಿಂಗ್ ಮಾಡ್ತೈತೆ. ಇದನ್ನು ಜೀವ ಉಳಿಸಿದ ಪುಣ್ಯ ನನಗೆ ಬರ್ತೈತೆ.
ನೀರಲ್ಲಿ ಹಾಕಿಡ್ಬೇಕು ಫ್ರೆಂಡ್ಸ್, ಬ್ಲ್ಯಾಕ್ ಆಗಿಬಿಡ್ತೈತೆ, ಅದಕ್ಕೆ ಈ ಥರ ಇಟ್ಟಿದ್ದೀನಿ. ಈಗ ಮಸಾಲೆ ರುಬ್ಕೊಳ್ಳೋಕ್ಕೆ ಫ್ರೆಂಡ್ಸ್ ಇದನ್ನು ಇದು ಈ ತೆಂಗಿನಕಾಯಿ ಮಾತ್ರ ಮಿಕ್ಸ್ ಮಾಡಿ ರುಬ್ಕೊಂಡು ಕೊತ್ತಂಬರಿ ಪುದೀನ ಹಾಕಿ ರುಬ್ಕೋತೀನಿ. ಜಾರ್ಗೆ ಶುಂಠಿ ಬೆಳ್ಳುಳ್ಳಿ ಏಲಕ್ಕಿ ಲವಂಗ ಚಕ್ಕೆ ಎಲ್ಲ ಹಾಕೊಂಡು ತೆಂಗಿನಕಾಯಿನೂ ಹಾಕ್ಕೊಂಡು ಕೊತ್ತಂಬರಿ ಪುದೀನ ತೊಳೆದಿಟ್ಕೊಂಡಿದ್ದೆ, ಅವಷ್ಟು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಸೋಂಪು ಮತ್ತು ಗಸಗಸೆ ಮೇನ್ ಇರಲೇಬೇಕು ಅಂತ ಹೇಳಿದ್ರು. ಮೇನ್ ಅವೆರಡೇ ಇಲ್ಲ, ಏನು ಇರಬೇಕು ಅಂತಾರ ವಿಡಿಯೋದಲ್ಲಿ ಅದೇ ಇರಲ್ಲ ನಮ್ಮ ಮನೇಲಿ, ಆದರೂ ನಾನು ಹಂಗೆ ಮಾಡ್ತಾ ಇರ್ತೀನಿ. ಈ ಥರ ಗ್ರೀನ್ ಪೇಸ್ಟ್ ಮಾಡಿಕೊಂಡೆ. ಆಮೇಲೆ ಒಂದು ದೊಡ್ಡ ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋಬೇಕು, ಗೊಜ್ಜೆಲ್ಲ ಮಾಡ್ಕೊಳ್ತಾ ಇರೋದು, ಮಟನು ತರಕಾರಿ ಎಲ್ಲ ಇದರಲ್ಲೇ ಹುರ್ಕೋಬೇಕು, ಅದಕ್ಕೋಸ್ಕರ. ಆಮೇಲೆ ಮೊದಲು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಒಂದು 3 ಈರುಳ್ಳಿ ಅಷ್ಟು, ದೊಡ್ಡ ದೊಡ್ಡ ಈರುಳ್ಳಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಇದೆಲ್ಲ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಆದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇರಲಿಲ್ಲ. ಶುಂಠಿ ಪೇಸ್ಟ್ನ ಮಸಾಲೆ ಜೊತೆಗೆ ಹಾಕಿ ರುಬ್ಕೊಬಿಟ್ಟಿದ್ನಲ್ಲ, ಅದಕ್ಕೋಸ್ಕರ ಎಕ್ಸ್ಟ್ರಾ ಹಾಕೊಳಕ್ಕೆ ಹೋಗಲಿಲ್ಲ. ಅದೇ ಅದೇ ಇದು ಬಿಡುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ಲೇವರ್ ಜಾಸ್ತಿ ಆದರೂ ಚೆನ್ನಾಗಿರಲ್ಲ ಅಂದ್ಬಿಟ್ಟು. ಆಮೇಲೆ ಮಟನ್ ಪೀಸ್ ಎತ್ತಿಟ್ಕೊಂಡಿದ್ನಲ್ಲ, ಅದು ಸ್ಮೂತ್ ಪೀಸ್ ಫ್ರೆಂಡ್ಸ್, ಅದಕ್ಕೆ ಕುಕ್ಕರಲ್ಲಿ ಹಾಕಲಿಲ್ಲ ನಾನು. ವಿಡಿಯೋದಲ್ಲಿ ಹೆಂಗೆ ತೋರಿಸ್ರೋ ಹಂಗೆ ಮಾಡ್ತಾಯಿದ್ದೀನಿ, ಇದು ಬೇಗ ಬೆಂದೋಗ್ಬಿಡುತ್ತೆ ಅಂದ್ಬಿಟ್ಟು. ಆಮೇಲೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಫುಲ್ ನೀರು ಬಿಟ್ಕೊಂಡು ಅದು ನೀರೊಂದು ಸ್ವಲ್ಪ ಸುಂಡೋಗೋ ಥರ ಆಗಬೇಕು, ಬರೀ ಇದೇ ನೀರಲ್ಲೇ ಬೇಯಿಸ್ಕೋಬೇಕು. ಹಂಗೆ ಬೆಂದಮೇಲೆ ಆಮೇಲೆ ಟೊಮೊಟೊ, ಕ್ಯಾರೆಟು, ಆಲೂಗಡ್ಡೆ ಅಲ್ಲ ಬಾಳೆಕಾಯಿ, ಬೀನ್ಸು ಇವಿಷ್ಟು ಹಾಕ್ಕೊಂಡೆ. ಆಲೂಗಡ್ಡೆನೂ ಹಾಕ್ಕೊಳ್ತಾರೆ ಫ್ರೆಂಡ್ಸ್, ಆದರೆ ಆಲೂಗಡ್ಡೆ ಇರಲಿಲ್ಲ. ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ತರಕಾರಿನೂ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಇದ್ರ ಜೊತೆಗೆ ಬೇಗ ಬೆಂದೋಗ್ತೈತೆ. ಆಗಲೇ ವಿಸಿಲ್ಗೆ ಹಾಕಿದ್ನಲ್ಲ ಫ್ರೆಂಡ್ಸ್, ಬೋಟಿ ಮತ್ತು ಕಾಳುಗಳು ಎಲ್ಲ ಬೇಯೋಕ್ಕೆ, ಅದು 4 ವಿಸಿಲ್ ಬಂದಮೇಲೆ ಈ ಥರ ಹಾಕ್ಕೊಂಡು ಇದಕ್ಕೇನೆ ಆಮೇಲೆ ರುಬ್ಬಿಟ್ಕೊಂಡಿರೋ ಹಸಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಅಬ್ಸರ್ವ್ ಮಾಡಿ ಫ್ರೆಂಡ್ಸ್, ನಾನು ಖಾರದ ಪುಡಿ ಧನಿಯಾ ಪುಡಿ ಏನೂ ಹಾಕಿಲ್ಲ. ಮೊದಲು ಇವಿಷ್ಟನ್ನೇ ಚೆನ್ನಾಗಿ ಇದು ಮಿಕ್ಸ್ ಮಾಡಿ ಹುರ್ಕೊಳ್ತಾ ಇದ್ದೀನಿ. ಮಟನು ಎಲ್ಲ ಚೆನ್ನಾಗಿ ಬೆಂದಿತ್ತು, ಒಂದು 4 ವಿಸಿಲ್ಗೆ ಬೆಂದೋಗಿತ್ತು. ಶಾಕ್ ಆಯಿತು, 7-8 ವಿಸಿಲ್ ಬೇಯಿಸ್ಕೋಬೇಕು ಅಂತ ಹೇಳ್ತಾಯಿದ್ರು. ಹೆಂಗೆ ಮಾಡ್ತಾಯಿದ್ದೀನೋ ಗೊತ್ತಿಲ್ಲ ಫ್ರೆಂಡ್ಸ್, ಒಟ್ಟಿನಲ್ಲಿ ಒಂದು ಚೆಫ್ ಅಂತ ನಾನು ನನ್ನ ಮೈಂಡಲ್ಲಿ ನಾನು ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನಾನು ಹೆಂಗೆ ಮಾಡಿದ್ರು ಚೆನ್ನಾಗಿ ಬರ್ತೈತೆ. ಆಮೇಲೆ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಖಾರದ ಪುಡಿ ಜಾಸ್ತಿ ಹಾಕ್ಕೊಂಡು ಧನಿಯಾ ಪುಡಿ ಒಂದು ಸ್ವಲ್ಪ ಹಾಕ್ಕೊಂಡೆ. ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಕೊಳ್ಳೋದು. ನಾನು ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದೆ, ಒಂದು ವೀಡಿಯೋ ನೋಡಿದೆ ಹಂಗೆ ಮಾಡ್ತೀನಿ ಅಂತ. ಆದರೆ ದೇವರನ್ನ ನಾನು ಹಂಗೆ ಮಾಡೋಕ್ಕೆ ಹೋಗಿಲ್ಲ, ನನಗೆ ಮನ್ಸಿಗೆ ಹೆಂಗೆ ಬರ್ತೈತೆ ಹಂಗೆ ಮಾಡ್ಕೊಳ್ತಾ ಹೋದೆ. ಅವ್ರು ಹೇಳ್ದಂಗೆಲ್ಲ ಮಾಡೋಕೆ ಹೋದರೆ ಜಾಸ್ತಿ ಐಟಮ್ಸ್ ಬೇಕು ಫ್ರೆಂಡ್ಸ್. ಅದಕ್ಕೆ ಬೋಟಿ ಹೆಂಗೆ ಮಾಡ್ತಾರೆ ಅನ್ನೋದು ಒಂದು ಐಡಿಯಾನೂ ಇಲ್ಲ ನನಗೆ. ಹೆಂಗೆ ಹೆಂಗೆ ಬರ್ತೈತೆ ಹಂಗೆ ಮಾಡಿದ್ದೀನಿ. ನೆಕ್ಸ್ಟ್ ಟೈಮಿಂದ ಏನಾರ ಹೆಚ್ಚು ಕಡಿಮೆ ಆದರೆ ನೋಡ್ಕೋತೀನಿ. ಈ ಥರ ಚೆನ್ನಾಗಿ ಕುದಿ ಬಂದಮೇಲೆ ಗರಂ ಮಸಾಲ 1.5 ಸ್ಪೂನಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟೆ. ಆದರೆ ಸಖತ್ತಾಗಿ ಬಂತು ಫ್ರೆಂಡ್ಸ್ ನಾನು ಮಾಡಿದ್ದು ಮಾತ್ರ. ಹಿಂಗೆ ಮಾಡ್ತಾರಂತನೂ ಗೊತ್ತಿಲ್ಲ ನನಗೆ. ಯಾರಿಗಾರ ಬೋಟಿ ಎಕ್ಸ್ಪರ್ಟ್ಸ್ ಇದ್ದರೆ ನನಗೆ ಕಾಮೆಂಟಲ್ಲಿ ಹೇಳ್ರಿ, ನೆಕ್ಸ್ಟ್ ಟೈಮ್ ಹಂಗೆ ಮಾಡ್ತೀನಿ. ಈಗ ಮಾಡಿದ್ದು ಸಹ ಚೆನ್ನಾಗಿತ್ತು ಫ್ರೆಂಡ್ಸ್. ಯಾರಿಗಾದ್ರೂ botifry ಬಂದಿಲ್ಲ ಅಂದರೆ ಈ ವಿಡಿಯೋ ನೋಡ್ಬಿಟ್ಟು ಟ್ರೈ ಮಾಡಿ ಫ್ರೆಂಡ್ಸ್, ಸಖತ್ತಾಗಿ ಬಂದಿತ್ತು ಸಿಕ್ಕಾಪಟ್ಟೆ. ಆಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಕೊಂಡ್ರೆ ಆಯಿತು. ಇದು ಜೊತೆಗೆ ಮರಿ ಮಟನ್ ತಂದ್ಬಿಟ್ಟು ಬೇರೆ ಸಪ್ರೇಟಾಗಿ ಸಾರು ಮಾಡ್ಕೋಬೇಕು. ಆದರೆ ಇದಕ್ಕೆ ಮುದ್ದೆ ಮಾಡಿದ್ದೆ ನಾನು, ಕಾಮಿಡಿ ಅನ್ನಿಸ್ತು. ನಾರ್ಮಲಾಗಿ ಈ ಥರ ಬೋಟಿ ಗೊಜ್ಜಲ್ಲಿ ಮುದ್ದೆ ತಿನ್ನಲ್ರ ಫ್ರೆಂಡ್ಸ್, ಇದು ಸೈಡ್ಗೆ ಇಟ್ಕೊಳ್ಳೋದು. ಆದರೆ ನನ್ನ ಕೈಲಿ ಸಾರು ಮಾಡೋಕ್ಕಾಗಿಲ್ಲ, ಟೈಮ್ ಆಗೋಯ್ತು ನೋಡಿ, 5 ಗಂಟೆ ಆಗೋಯ್ತು.
ಏನು ಸೂಪರ್ ಆಗಿರ್ತದೆ.
ಸ್ಮೆಲ್ಗೆ ಫಿದಾಗೋದೆ ನಾನು.
ವೈಟ್ ಮುದ್ದೆ.
ರಾಗಿ ಮುದ್ದೆನೆ ಸ್ವಲ್ಪ ಅನ್ನ ಹಾಕ್ಬಿಟ್ಟಿದ್ದೀನಿ ಅಷ್ಟೇ.
ನಿಂಗಪ್ಪಿ ಹಿಂಗದ.
ಹೆಂಗೈತೆ?
Thanks.
ಥ್ಯಾಂಕ್ಸಾ? ಸಖತ್ತಾಗಿ ಬಂದೈತಾ?
ತಿನ್ನೋರಪ್ಪಿ.
ಯಾವ್ದಾರ ಫಂಕ್ಷನ್ಗೆ ಆರ್ಡರ್ ತಗೋಬೋದಾ?
ಹ್ಞೂ.
ಚೆನ್ನಾಗೈತಂತೆ ಫ್ರೆಂಡ್ಸ್.
ಓಕೆ ಮಾಡಿ ಕೊಡಪ್ಪಿ.
ಹೋಟ್ಲ್ ಹಾಕ್ಕೊಟ್ಬಿಡು. ನೀನು ಹೊಗಳ್ತಾ ಇದ್ರೆ ನನ್ನ ಬಾಯಲ್ಲಿ ನೀರು ಬರ್ತೈತೆ ಫ್ರೆಂಡ್ಸ್. ಬೆಳಗ್ಗೆಯಿಂದ ಊಟ ಇಲ್ಲ, ಚೆನ್ನಾಗಿ ಒಂದು ಮುದ್ದೆ ಜಮಾಯಿಸ್ಬಿಟ್ಟು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್.
One eternity later.
ನಮ್ಮ ಟಾಮ್ಸಿಗೋಸ್ಕರ ಅವನು ಮುದ್ದೆ ತಿನ್ನಲ್ಲ, ಬಟ್ ಇವತ್ತು ತಿನ್ನಿಸ್ಲೇಬೇಕಾಗಿದ್ದಾಗಲಿ.
ಮತ್ತೇನಿಂದ ಅಡಿಗೆ ಮಾಡ್ತೀನಿ ಮಾಡ್ತೀನಿ ಅಂತ ಈಗ ಮಾಡಿದ್ರಾ?
ಲೈಟು ಹಾಕ್ತೀನಿ.
ಲೈಟ್ ಯಾಕೆ ಹಾಕಿದ್ದು? ನಾನು ತಿನ್ನೋದು ನೋಡ್ಬಿಟ್ಟು ದೃಷ್ಟಿ ಮಾಡಕ ನಂಗೆ ಹೊಟ್ಟೆ ನೋವು ಬರುತ್ತೆ.
ತಿಂತಾನ ತಿನ್ನಲ್ವಾ, ತಿಂತಾನ ತಿನ್ನಲ್ವಾ?
ಮುದ್ದೆ ನಾನು ತಿನ್ನಲ್ಲ.
ಒನ್ ಡೇ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನು ಟಾಮ್.
ಎಲ್ಲಾದ್ರೂ ಹೋಗ್ಲಿ ಅಂತ ಒಂದಿನ ಅಡ್ಜಸ್ಟ್ ಮಾಡ್ಕೊಂಡು ತಿಂತಾ ಇದ್ದೀನಿ. ನಾಳೆಯಿಂದ ನನ್ಗೆ ಅನ್ನನೇ ಬೇಕು.
ತೊಳಗ್ ಬಲ ಬೇಕಾದ್ರೆ ಮುದ್ದೆ ತಿನ್ನು.
ಬೇಕಾದಷ್ಟು ಬಲ ಸ್ಟಾಕ್ ಆಗಿದೆ, ನನ್ಗೆ ಅನ್ನನೇ ಬೇಕು.
ಹ್ಞೂ, ತಿಂತಾವನೆ ಅಪರೂಪಕ್ಕೆ. ಗುಡ್ ಬಾಯ್. ಏನೋ Tom, how is it my recipe? First time I making cooking. ಅಪ್ಪಿ ಗೊಣಗ್ತಾನಪ್ಪಿ ಟಾಮು, ಮನುಷ್ಯರ ಥರ ಕುತ್ಕೊಳ್ತಾನೆ, ಚಕ್ಕಂಬಳಕೆ ಹಾಕೊಂಡು ಕುತ್ಕೊಂಡು.
ಇಲ್ಲೇ ಇದ್ರೆ ತಲೆಗೆ ಕೈ ಹಾಕ್ತೀರಾ, ನಾನು ಹೋಗ್ತೀನಿ.
ಊರ್ ಬಿಟ್ಟು ಹೋದ. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಸೌಮ್ಯ ಸಿಸ್ಟರ್ಗೆ ಗಂಡ್ಮಗು ಆಗಿದೆ, ಎಷ್ಟು ಖುಷಿ ಆಗ್ತೈತೆ ಕೇಳೋಕೇನೇನೆ. Congratulation sister. Hi ಪಾಪುಗೂ hi.
Hi. Hi.
ನಮ್ಮನ್ನು ಮಾತ್ರ ಪಾಪುಗೆ ಈಗಲೇ ತೋರ್ಸಕ್ ಹೋಗ್ಬೇಡಿ, ಭಯ ಬೀಳ್ತೈತೆ. ದೀಪು ಅಣ್ಣ, Rakshita sister hi.
Hi.
Shivakumar ಅವ್ರ ಅಣ್ಣಂದು 10ನೇ ತಾರೀಕು ಬರ್ತಡೆ. ಅಣ್ಣನಕ್ಕೆ ಒಂಥರ ಆಗ್ತೈತೆ, ನಿನ್ನ ಹೆಸರು ಸಹ ಶಿವಕುಮಾರ್. 10ನೇ ತಾರೀಕು ಬರ್ತಡೆ, ವಿಶ್ ಹ್ಯಾಪಿ ಬರ್ತಡೆ ಅಣ್ಣ.
Wish happy birthday.
Chandrashekhar ಅಣ್ಣಾರ 8ನೇ ತಾರೀಕು ಬರ್ತಡೆ. ನಿನ್ನೆ ಆಗೋಯ್ತು, ಸಾರಿ ಫಾರ್ ಲೇಟ್ ವಿಶಸ್ ಅಣ್ಣ. Happy birthday.
Happy birthday.
Shreya sister happy birthday.
Happy birthday.
Soujanya ಅವ್ರದ್ದು 10ನೇ ತಾರೀಕು birthday, happy birthday.
Happy birthday.
Devaraj ಅಣ್ಣ ಅವ್ರದ್ದು 17ಕ್ಕೆ birthday, wish happy birthday. ಅಣ್ಣ ಅಲ್ಲ, ಅದು ಹುಡುಗ.
Wish happy birthday.
Harshit 9ನೇ ತಾರೀಕು birthday, happy birthday.
Happy birthday.
Dhruvanth Sakshi hi ಮಕ್ಕಳ.
ಹಾಯ್.
ಆರ್ಯನ್ 11ನೇ ತಾರೀಕು ಬರ್ತಡೆ, 2ನೇ ವರ್ಷದ್ದು, happy birthday Aryan.
Happy birthday.
Naveen ಅಣ್ಣ ಹಾಯ್.
ಹಾಯ್.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.